ನಮಸ್ಕಾರ ಸ್ನೇಹಿತರೆ, ನಮ್ಮ ಹುಣಸೂರಿನಲ್ಲಿ BM ರಸ್ತೆಯಲ್ಲಿ ಕಾವೇರಿ ಹಾರ್ಟ್ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭೋತ್ಸವ ಇತ್ತೀಚೆಗಷ್ಟೇ ಆಯಿತು. ಈ ಒಂದು ಕಾವೇರಿ ಆಸ್ಪತ್ರೆಯ ಪ್ರಾರಂಭೋತ್ಸವಕ್ಕೆ ವಿವಿಧ ಮಠಾಧಿಪತಿಗಳು, ಹುಣಸೂರಿನ ಶಾಸಕರು ಸಹ ಭಾಗವಹಿಸಿದರು. ಬಹಳಷ್ಟು ಗಣ್ಯರನ್ನು ಸ್ವಾಮೀಜಿರವರು ಇಲ್ಲಿ ಸನ್ಮಾನವನ್ನು ಮಾಡಿದರು. ಹಾಗೆಯೇ ಈ ಒಂದು ಆಸ್ಪತ್ರೆ ಇಲ್ಲಿ ನಿರ್ಮಾಣವಾಗಿದ್ದು ಗ್ರಾಮೀಣ ಪ್ರದೇಶದ ಜನರಿಗೆ ಬಹಳ ಅನುಕೂಲವಾಗಿತ್ತು ಅಂತೇಳಿ ನಾವಂತೂ ಭಾವಿಸಿದ್ದೇವೆ. ಹೌದು, ಯಾವುದಾದ್ರು ವ್ಯಕ್ತಿಗೆ ತುರ್ತು ಚಿಕಿತ್ಸೆ ಬೇಕಾದಲ್ಲಿ ಹುಣಸೂರಿನಿಂದ ಮೈಸೂರಿಗೆ ಅವರು ಹೋಗಬೇಕಾಗಿತ್ತು. ಅದಕ್ಕೆ ಒಂದು ತಾಸುಗಳಾದರೂ ಸಮಯ ಬೇಕಾಗ್ತಿತ್ತು. ಆ ಒಂದು ತುರ್ತು ಸೇವೆಯನ್ನು ಮಾಡೋದಕ್ಕೋಸ್ಕರವಾಗಿ ಹುಣಸೂರಿನಲ್ಲಿ ಈ ಒಂದು ಕಾವೇರಿ ಆಸ್ಪತ್ರೆಯನ್ನು ಶ್ರೀಮತಿ ರಂಜಿತಾರವರು ನಿರ್ಮಾಣವನ್ನು ಮಾಡಿದ್ದಾರೆ. ಅದರ ಉಸ್ತುವಾರಿಯನ್ನು ಶ್ರೀಯುತರಾದಂಥ ಡಾಕ್ಟರ್ ಲೋಹಿತ್ರವರು ನೋಡ್ಕೊಳ್ತಾ ಇದ್ದಾರೆ. ಬನ್ನಿ, ಅದರ ಕೆಲವು ತುಣುಕುಗಳನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಚಿತ್ರೀಕರಣವನ್ನು ಮಾಡಿದ್ದೇನೆ. ಅದನ್ನು ತಮ್ಮ ತೋರಿಸೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೇನೆ. ನಾವೀಗ ಹೋಗೋಣ ಹುಣಸೂರಿನ ಕಾವೇರಿ ಆಸ್ಪತ್ರೆಯ ಪ್ರಾರಂಭೋತ್ಸವಕ್ಕೆ.
ಇವತ್ತು ಕಾವೇರಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕಾವೇರಿ ಹಾರ್ಟ್ ಆ್ಯಂಡ್ ಸೂಪರ್ ಸ್ಪೆಷಾಲಿಟಿಯನ್ನು ಆಸ್ಪತ್ರೆಯನ್ನು ಹುಣಸೂರಿನಲ್ಲಿ ಲೋಕಾರ್ಪಣೆ ಮಾಡಿದ್ದೇವೆ. ಈ ಆಸ್ಪತ್ರೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಈ ಸುತ್ತಮುತ್ತಲಿನ 7-8 ತಾಲೂಕುಗಳ ಜನತೆಗೆ ಭಾಳ ಅತ್ಯವಶ್ಯಕತೆ ಆಗಿತ್ತು. ಕಾರಣ, ಯಾವುದೇ ತುರ್ತು ಚಿಕಿತ್ಸೆಗಳಿಗೆ ಹಾರ್ಟ್ ಅಟ್ಯಾಕ್ ಆದಂಥ ಸಂದರ್ಭಗಳಲ್ಲಿ, ಆಕ್ಸಿಡೆಂಟ್ ಆದಂಥ ಸಂದರ್ಭಗಳಲ್ಲಿ ಜನ ಇಲ್ಲಿಂದ ಮೈಸೂರಿಗೆ ಸುಮಾರು 1-1.5 ಗಂಟೆಗಳ ಕಾಲ ಪ್ರಯಾಣವನ್ನು ನಡೆಸಿ ಅಲ್ಲಿ ಯಾವುದೋ ಒಂದು ಹಾಸ್ಪಿಟ್ಲಿಗೆ ಹೋಗಿ ಗೊತ್ತಿಲ್ಲದಿರ್ತಕ್ಕಂಥ ವಿಚಾರಗಳಲ್ಲಿ ಅವ್ರಿಗೆ ತೊಡಸ್ಕೊತಾ ಇರ್ತದನ್ನು ನೋಡಿದ್ದೇವೆ ನಾವು. ಅದೆಲ್ಲವನ್ನು ತಡೆಗಟ್ಟಬೇಕು. ಇಲ್ಲಿನ ಗ್ರಾಮೀಣ ಭಾಗದ ಜನರಿಗೆ ಅವರ ಮನೆ ಬಾಗಿಲಿನಲ್ಲಿ ಸೂಪರ್ ಸ್ಪೆಷಾಲಿಟಿ ಚಿಕಿತ್ಸೆ ಸಿಗಬೇಕು, ಕಡಿಮೆ ಖರ್ಚಿನಲ್ಲಿ ಅವರಿಗೆ ಆಗಬೇಕು ಅಂತ ಒಂದು ವಿಚಾರವನ್ನು ಇಟ್ಕೊಂಡು ಈ ಆಸ್ಪತ್ರೆಯಲ್ಲಿ angiogram, CT scan, blood bank ಮತ್ತು ಡಯಾಲಿಸಿಸ್ ಈ ಎಲ್ಲ ಸೇವೆಗಳನ್ನು ನಾವು ಆರಂಭಿಸ್ತಾ ಇದ್ದೀವಿ. ಕಾರಣ, ಎಲ್ಲ ಬಡ ರೋಗಿಗಳು ಅವಶ್ಯಕತೆ ಬಿದ್ದಲ್ಲಿ, ಅನಾರೋಗ್ಯ ಪೀಡಿತರಾದಲ್ಲಿ ಈ ಆಸ್ಪತ್ರೆಯ ಅನುಕೂಲವನ್ನು ಪಡ್ಕೋಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಇದು ನಮ್ಮ ಟೀಮ್ ಸಿಲ್ವರ್ ವಿಂಡೋ ಕನ್ಸ್ಟ್ರಕ್ಷನ್. ಇದೆಲ್ಲ ಕನ್ಸ್ಟ್ರಕ್ಷನ್ ಮಾಡಿದ್ದು ನಾವೇನೆ. ಈಗ ಹುಣಸೂರಲ್ಲಿ ಒಂದು ಹಾಸ್ಪಿಟ್ಲ್ ಇರಲಿಲ್ಲ. ಸೊ ಡಾಕ್ಟರ್ ನಮಗೆ ಒಂದು ಹಾಸ್ಪಿಟ್ಲ್ ಕಟ್ಟಬೇಕಂತ ಹೇಳಿದ್ರು. ಆಪರ್ಚುನಿಟಿ ನಮ್ಗೆ ಕೊಟ್ಟಿದ್ದು ತುಂಬಾ ಖುಷಿ ಆಯಿತು. ಹೆಚ್ಚು ಕಮ್ಮಿ ಇಲ್ಲಿ ಹುಣಸೂರು ಅಥವಾ ಕುಶಾಲನಗರ ಆಗಲಿ, ಮಡಿಕೇರಿ ಆಗಲಿ, ಯಾವುದೇ ಥರದ ದೊಡ್ಡ ಹಾಸ್ಪಿಟ್ಲು ಇರಲಿಲ್ಲ. ಸೊ ಅವರೊಂದು ಥಾಟಿಂದ ಸೊ ನಾವು ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಹೇಳಿದ್ರು. ಸೊ ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಾವು ಅವ್ರಿಗೋಸ್ಕರ thank you ಹೇಳ್ತೀವಿ.
ನನ್ನ ಹೆಸರು ರೇಣುಕಾ ಅಂತ. ಓಡಿಕೆ ಸಂಸ್ಥೆಯ ಮಹಿಳಾ ಒಕ್ಕೂಟದ ಮಹಿಳಾ ಅಧ್ಯಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಹಾಗೂ ಮಹಿಳಾ ಕಾಂಗ್ರೆಸ್ ಆಗಿ ಅಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ. ಹಾಗಾಗಿ ಇದು ಒಂದು ಆಸ್ಪತ್ರೆ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಇದು ಬೇಕಿತ್ತು ನಮಗೆ. ಹುಣಸೂರು ಜನರಲ್ ಆಸ್ಪತ್ರೆಯಲ್ಲಿ ನೋಡ್ತಾ ಇದ್ರು, ಕೊರೋನಾ ಟೈಮಲ್ಲೂ ಸಹ ನೋಡಿದ್ದಾರೆ. ಅದು ಬೇಕಂತಹ ಒಂದು ಇದು ಇರ್ತಿರ್ಲಿಲ್ಲ, ಸಾಮಾನುಗಳಿಲ್ಲ. ಹಾಗಾಗಿ ಕೊರೋನಾ ಟೈಮಲ್ಲಿ ತುಂಬಾ ಜನ ಎಕ್ಸ್ಪರ್ಟ್ ಆಗಿದ್ದಾರೆ. ಇಲ್ಲಿ ಬಂದು ನಮಗೆ ಎಲ್ಲ ರೀತಿಯೂ ಸಹ ಒಂದು ಎಲ್ಲ ರೀತಿ ಮಿಷಿನ್ಗಳಿದ್ದಾವೆ, ಸ್ಕ್ಯಾನಿಂಗ್ ಇದ್ದಾವೆ, ಪ್ರತಿಯೊಂದು ಇದ್ದಾರೆ. ಎಲ್ಲಿಗೂ ನಾವು ಮೈಸೂರಿಗೆ ಹೋಗುವ ಹಾಗೆ ಇಲ್ಲ. ಒಳ್ಳೆ ಹಾಸ್ಪಿಟ್ಲ್ ಇದು. ಇನ್ನ ಮೇನಾಗಿ ಬರಬೇಕು, ಒಳ್ಳೇದಾಗಿ ಎಲ್ಲರಿಗೂ ಜನರಿಗೆ ಒಳ್ಳೆ ಸಹಾಯ ಆಗುತ್ತೆ. ತುಂಬಾ ಖುಷಿ ಆಯ್ತು ಈ ಹಾಸ್ಪಿಟ್ಲ್ ಓಪನ್ ಮಾಡಿ ನಮಗೆ ತುಂಬಾನೇ ಸಂತೋಷ ಆಗ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಈ ಹಾಸ್ಪಿಟ್ಲ್ ಓಪನ್ ಮಾಡೋರು ಸಹ ಎಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಕೀರ್ತಿ ಬರಲಿ, ಒಳ್ಳೇದಾಗ್ಲಿ ಅಂತ ನಾನು.
ಹುಣಸೂರು ತಾಲೂಕಿಗೆ ಒಂದು ಕಳೆ ಬಂದಾಗಿದೆ.
ಅಭ್ಯಾಸವನ್ನ ಮಾಡಿ ಅವರು ಈಗ ಈ ಉನ್ನತ ಮಟ್ಟಕ್ಕೆ ಬೆಳೆಯುವುದಕ್ಕೆ ತಮ್ಮೆಲ್ಲರ ಒಂದು ಸಹಕಾರ, ಆಶೀರ್ವಾದವೇ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಯಾಕೆ ಅಂತಂದ್ರೆ ಈ ಕಾವೇರಿ ಹಾಸ್ಪಿಟಲ್ ನ ಸಂಸ್ಥಾಪಕರಾದಂತಹ ರಂಜಿತಾ ಲೋಹಿತ್ DS ರವರು ಈ ಹುಣಸೂರು ನಾಗರಿಕರಿಗೆ ತುಂಬಾ ಅತ್ಯಮೂಲ್ಯವಾದಂತಹ ಒಂದು ನಿರ್ಧಾರ ತಗೊಂಡು ಈ ತಾಲೂಕಿಗೆ ಒಂದು ಒಳ್ಳೆ ಆಸ್ಪತ್ರೆನ ಇವತ್ತು ಮಲ್ಟಿ ಸ್ಪೆಷಾಲಿಸ್ಟ್ ಹಾಸ್ಪಿಟಲ್ ಅನ್ನು ಓಪನ್ ಮಾಡ್ತಾ ಇದ್ದಾರೆ.
ಆಗ ನಮ್ಮ ಶಾಲೆಯಲ್ಲಿದ್ದಂತಹ ಹಲವಾರು ವಿದ್ಯಾರ್ಥಿಗಳನ್ನ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಅವರು ಆಹ್ವಾನಿಸಿದ್ದಾರೆ. ಅವರೆಲ್ಲರನ್ನೂ ಸಹ ನೋಡುವಂತಹ ಭಾಗ್ಯ ನಮಗೆ ಬಂತು. ಸುಮಾರು 30 ವರ್ಷಗಳ ಹಿಂದೆ ಕೊಡಲಾಡಿಯಾಗಿ ಅವರು ಆಗಿಂದಲೇ ಚಿಕ್ಕವರಿಂದಲೇ ಹೈಸ್ಕೂಲ್ ವಿದ್ಯಾರ್ಥಿ ಆಗಿಂದಲೇ ಅಪಾರವಾದಂತಹ ಕಾಳಜಿಯನ್ನ ಬಡವರ ಬಗ್ಗೆ ಹಾಗೂ ರೈತರ ಬಗ್ಗೆ, ಮಹಿಳೆಯರ ಬಗ್ಗೆ ಅವರು ಇಟ್ಟುಕೊಂಡಿದ್ರು.
ಈ ಹಾಸ್ಪಿಟಲ್ ಇಂದ ಸಾವಿರಾರು ಬಡ ಬಗ್ಗರಿಗೆ ತುಂಬಾ ಅನುಕೂಲ ಆಗುತ್ತೆ. ಯಾಕೆಂದ್ರೆ ನಮ್ಮ ನಿಯರೆಸ್ಟ್ ಅಲ್ಲಿ ಇರೋದು ಮೈಸೂರು. ಮೈಸೂರು ಹೋಗೋ ತನಕ ಎಷ್ಟೋ ಪ್ರಾಣ ಪಕ್ಷಿಗಳು ಹಾರೋಗ್ತಾ ಇದ್ವು. ಈ ಆ ಪ್ರಾಣ ಪಕ್ಷಿಗಳು ಹಾರೋಗ್ಬಾರ್ದು ಅನ್ನೋದು ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ರಂಜಿತಾ ಲೋಹಿತ್ ಅವರವರು ಇಲ್ಲಿ ಹುಣಸೂರಲ್ಲಿ ಒಂದು ಬೃಹತ್ತಾದ ಈ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಪ್ರತಿಭಾವಂತ ವಿದ್ಯಾರ್ಥಿಯಾಗಿ ಕನ್ನಡ ಮಾಧ್ಯಮದ ಶಾಲೆಯಲ್ಲಿ ಅಭ್ಯಾಸವನ್ನ ಮಾಡಿದಂತಹ ಲೋಹಿತ್ ರವರು ಈ ಮಟ್ಟದಲ್ಲಿ ಬೆಳೀತಾರೆ ಅಂತ ನಮಗಾದಂತಹ ಅನಿಸಿರ್ಲಿಲ್ಲ.
ಅವರಿಗೆ ಆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಆಯಸ್ಸರು ಅಭಿವೃದ್ಧಿ ಕೊಟ್ಟು ಆ ದಂಪತಿಗಳಿಗೆ 100 ಕಾಲ ಸುಖವಾಗಿ ಬಾಳಲಿ ಎಂದು ಆ ಭಗವಂತ ಆಶೀರ್ವಾದ ಮಾಡ್ಲಿ.
ಈಗ ನೋಡಿದ್ರೆ ತುಂಬಾ ಸಂತೋಷವಾಗ್ತದೆ. ನಾನು ಒಬ್ಬ ವಿದ್ಯಾರ್ಥಿ, ಸುಮಾರು ಜನ ವಿದ್ಯಾರ್ಥಿಗಳು ಇಂಜಿನಿಯರ್ಸು, ಡಾಕ್ಟರ್ ಸಾಕಷ್ಟು ಜನ ಇದ್ದಾರೆ. ಆದರೆ
ಇಂದು ಇಲ್ಲಿ ಹುಣಸೂರಿನಲ್ಲಿ ಒಂದು ಕಾವೇರಿ ಹಾರ್ಟ್ ಆ್ಯಂಡ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಲೋಕಾರ್ಪಣೆಗೊಂಡಿರುವಂಥದ್ದು ಅದರಲ್ಲೂ ಹುಣಸೂರು ಒಂದು ಹೆಡ್ ಕ್ವಾರ್ಟರ್ ಇದ್ದಂಗೆ HD ಕೋಟೆ ಆಗ್ಬೋದು, ಪಿರಿಯಾಪಟ್ಟಣ ಆಗ್ಬೋದು, KR ನಗರ ಆಗ್ಬೋದು, ಇಲ್ಲಿ ಒಂದು ಸುಸಜ್ಜಿತ ಒಂದು ಆಸ್ಪತ್ರೆ ಇರಲಿಲ್ಲ ಇಷ್ಟು ವರ್ಷ. ಈ ಆಸ್ಪತ್ರೆ ಹೆಚ್ಚು ಕಡಿಮೆ ಒಂದು 10 ವರ್ಷಗಳ ಹಿಂದೆಯೇ ಆಗಬೇಕಾಯ್ತು ಹುಣಸೂರಿನಲ್ಲಿ. ಆದರೂ ಕೂಡ ಭಾಳ ಜನ ಡಾಕ್ಟರ್ಸ್ನ ನಾನು ನೋಡಿದ್ದೀನಿ, ಆದರೆ ಯಾರೂ ಮುಂದೆ ಬಂದಿರಲಿಲ್ಲ ಇಂಥ ಒಂದು 100 ಬೆಡ್ ಹಾಸ್ಪಿಟ್ಲನ್ನು ಮಾಡೋದಕ್ಕೆ. ಅದರಲ್ಲೂ ನಮ್ಮ ಲೋಹಿತ್ ಸರ್ ಅವರು ಈಗಾಗಲೇ 3 ವರ್ಷಗಳ ಹಿಂದೆ ಒಂದು ಹಾಸ್ಪಿಟ್ಲ್ನ, ಕಾವೇರಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ನ ಒಂದು ಮಾಡಿದರು. ಆಗಲೇ ಓಪನ್ ಮಾಡಿ ಅದು ಭಾರಿ ಬಡವ್ರಿಗಾಗ್ಬೋದು, ರೈತರಿಗಾಗ್ಬೋದು, ಕಡು ಬಡವ್ರಿಗಾಗ್ಬೋದು, ಅಲ್ಪದ್ರಲ್ಲಿ ಇದಕ್ಕೆ ಹೆಚ್ಚು ಕಡಿಮೆ ಮೈಸೂರಿಗೆ ಹೋಗಿ ಅದನ್ನು ಟ್ರೀಟ್ಮೆಂಟ್ ತೊಗೋತೀವಿ ಅಂತಂದರೆ ಹೆಚ್ಚು ಕಡಿಮೆ 60-70 ಸಾವಿರ ಆಗುವಂಥ ಒಂದು ಶಸ್ತ್ರಚಿಕಿತ್ಸೆನ ಇಲ್ಲಿ 25ರಿಂದ 30 ಸಾವಿರದಲ್ಲಿ ಮುಗಿಸೋಂಥ ಒಂದು ವ್ಯವಸ್ಥೆ. ಜನಸೇವೆನೇ ಉದ್ದೇಶವಾಗಿ ಇಟ್ಕೊಂಡು ಆ ಆಸ್ಪತ್ರೆನ ಓಪನ್ ಮಾಡಿದ್ರು. ಓಪನ್ ಮಾಡಿ ಕೆಲವೇ ವರ್ಷಗಳು, 3-3.5 ವರ್ಷದಲ್ಲಿ ಇವತ್ತು 100 ಬೆಡ್ನ ಆಸ್ಪತ್ರೆ ಭವ್ಯವಾದ ಒಂದು ಕಟ್ಟಡದ ಒಂದು ನಮ್ಮ ಬೈಪಾಸ್ ರಸ್ತೆಯಲ್ಲಿ ಹುಣಸೂರು ಟೌನ್ನಲ್ಲಿ ಎಲ್ಲ 7-8 ತಾಲೂಕುಗಳಿಗೆ ಅನುಕೂಲ ಆಗಲಿ. ಮೈಸೂರಿಗೆ ಹೋದರೆ ಅವತ್ತು ಪೇಷಂಟ್ಗಳು ಮೈಸೂರಿಗೆ ಹೋದರೆ ಅಲ್ಲಿ ಆ ವೆಚ್ಚವನ್ನು, ಆ ದರವನ್ನು ಭರ್ಸೋಕ್ಕಾಗದೇ ಇರೋಂಥ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಎಲ್ಲ ಕಡೆನೂ ಇದೆ, ಬಡವರಿದ್ದಾರೆ, ಬುಗ್ಗಿದ್ದಾರೆ, ಅವ್ರಿಗೆ ಮೈಸೂರಲ್ಲಿ ಹೋಗಿ ಎಲ್ಲ ಬಿಸ್ನೆಸ್ ಪರ್ಪಸ್ಸು ಹಾಸ್ಪಿಟ್ಲ್ಗಳನ್ನ ಮಾಡ್ಕೊಂಡಿದ್ದಾರೆ. ಆದರೆ ಇವರು ಒಂದು ಸೇವಾ ಮನೋಭಾವದಿಂದ ಇವತ್ತು ಈ ಆಸ್ಪತ್ರೆನ ತೆರೆದಿದ್ದಾರೆ. ಇಲ್ಲಿ ಎಲ್ಲ ಥರದ ಶಸ್ತ್ರಚಿಕಿತ್ಸೆನೂ, ಹಾರ್ಟೊಂದು ಒಂದು ಸ್ಟೆಂಟ್ ಹಾಕೋದು ಇರ್ಬೋದು, ಹಾಗೆ ಡಯಾಲಿಸಿಸ್ ಇರ್ಬೋದು, ಪ್ರತಿಯೊಂದೂ ಸ್ಕ್ಯಾನಿಂಗ್ ಇರ್ಬೋದು, ಪ್ರತಿಯೊಂದೂ ಇಲ್ಲೇ ಅಳವಡಿಸಿ ಮೈಸೂರಿಗೆ ಹೋಗ್ದಿರೋಂಥ ರೀತಿಲಿ ಇಲ್ಲೇ ಎಲ್ಲರಿಗೂ ಅನುಕೂಲ ಆಗೋಂಥ ರೀತಿಲಿ ಇವತ್ತು ಹಾಸ್ಪಿಟ್ಲ್ನ ಓಪನ್ ಮಾಡಿದ್ದಾರೆ. ಅವ್ರಿಗೂ ಒಳ್ಳೆಯದಾಗಲಿ ಹಾಗೂ ಹುಣಸೂರು ತಾಲೂಕಿನ ಸಮಸ್ತ ಜನತೆ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸಮಸ್ತ ಹುಣಸೂರು ಜನತೆಗೆ ಇವತ್ತು ಬಂದು ಆಶೀರ್ವಾದ ಮಾಡುವಂಥ ಎಲ್ರಿಗೂ, ಎಲ್ಲ ನಾಗರಿಕ ಬಂಧುಗಳಿಗೆ ನಮ್ಮ ಲೋಹಿತ್ ಡಾಕ್ಟರ್ ಪರವಾಗಿ ಶುಭವನ್ನು ಹಾಗೆ ಹಾಗೂ ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.